ಹಾಯ್ ಹಲೋ ನಮಸ್ಕಾರ. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂದರೆ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಇದೇನಿದು ಕಾಣಿಸ್ತಾ ಇದೆಯಲ್ಲ ಈ ಬೆಟ್ಟದ ಸಾಲು, ಈ ಬೆಟ್ಟದ ಸಾಲಿನಲ್ಲಿ ಇರುವಂತಹ ಪುಣ್ಯಕ್ಷೇತ್ರ. ಈ ಕ್ಷೇತ್ರದ ಹೆಸರು ಬೊಮ್ಮಸಾಗರ, ಗದಗ ಜಿಲ್ಲೆ ರೋಣ ತಾಲೂಕು. ಈ ಕ್ಷೇತ್ರದ ಹೆಸರು ಬೊಮ್ಮಸಾಗರ ಏಕೆ ಬಂತಪ್ಪ ಅಂದರೆ, ಈ ಬೆಟ್ಟದ ಸಾಲಿನಲ್ಲಿ ಬ್ರಹ್ಮ ರಾಕ್ಷಸ ಇತ್ತಂತ ಹೇಳುತ್ತಾರೆ. ಆ ಬ್ರಹ್ಮ ರಾಕ್ಷಸನನ್ನು ವಧೆ ಮಾಡಲು ಆ ತಾಯಿ ಇಲ್ಲಿ ನೆಲೆಸಿದಳು ಅಂತ ಹೇಳುತ್ತಾರೆ. ಇದೇ ನೋಡಿ ಆ ಕ್ಷೇತ್ರ. ಮುಖ್ಯ ದ್ವಾರದಿಂದ ಹೋಗೋಣ ಬನ್ನಿ. ಬೈಕ್ ಇಲ್ಲೇ ಸೈಡ್ಗೆ ಹಾಕಿ ದೇವಸ್ಥಾನಕ್ಕೆ ಹೊಂಟಿವಿ. ದೇವಸ್ಥಾನಕ್ಕೆ ನಡೆದುಕೊಂಡು ಹೋಗುವ ದಾರಿಯಲ್ಲಿ ಹೂವು, ಹಣ್ಣು, ಕಾಯಿ ಎಲ್ಲ ಇಲ್ಲೇ ಸಿಗ್ತವೆ. ಇಲ್ಲೇ ನೋಡಿ ಆ ತಾಯಿ ನೆಲೆಸಿರುವಂಥ ಜಾಗ. ಜಾಸ್ತಿ ಜನ ಇರುವ ಕಾರಣದಿಂದ ಗರ್ಭಗುಡಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ದೇವಿ ಫೋಟೋ ಹಾಕಿರ್ತೀನಿ. ಇಲ್ಲಿ ನೋಡಿ, ಹಸಿರು ಬಟ್ಟೆಯಲ್ಲಿ ತೆಂಗಿನಕಾಯಿ ಕಟ್ಟಿ ತಮ್ಮ ಹರಕೆಯನ್ನು ಬೇಡ್ಕೊಂಡು ಹೋಗ್ತಾರೆ ಇಲ್ಲಿ. ಇಲ್ಲಿ ನೋಡಿ, ದೇವಸ್ಥಾನ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಜನ ದರ್ಶನಕ್ಕಾಗಿ ಜಾಸ್ತಿ ಜನ ಬರ್ತಾರೆ ಅಲ್ಲಿ. ನಾವು ಹೋಗಿದ್ದ ದಿನ ಎಳ್ಳಮ್ಮ ಅಮಾವಾಸ್ಯೆ ಇದ್ದ ಕಾರಣ ಜನ ಜಾಸ್ತಿ ಇದ್ದರು.
ನಾವು ದರ್ಶನ ಮಾಡಿಕೊಂಡು ಇವಾಗ ಪ್ರಸಾದಕ್ಕೆ ಹೊಂಟಿವಿ.
ರವ್ಯಾರ ಬ್ಯಾಡ ಬಿಡ್ರಿ, ಏನು ಮಾಡವಂಗ.
ಪ್ರತಿ ಹುಣ್ಣಿಮೆಯಲ್ಲಿ ಇಲ್ಲಿ ಪ್ರಸಾದ ಇರುತ್ತೆ. ಇಲ್ಲಿಯ ಪ್ರಸಾದ ವಿಶೇಷತೆ ಏನಪ್ಪ ಅಂದರೆ, ಬೇರೆ ದೇವಸ್ಥಾನದಲ್ಲಿ ಅನ್ನ, ಸಾಂಬಾರು, ಪಾಯಸ ಈ ಥರ ಕೊಡ್ತಾರೆ. ಬಿಳಿ ಜೋಳ ಇರುತ್ತಲ್ಲ, ಅದನ್ನು ನುಚ್ಚು ಮಾಡಿ ಅದನ್ನು ರೈಸ್ ಥರ ಬೇಯಿಸಿ ಅದನ್ನೇ ಪ್ರಸಾದ ಕೊಡ್ತಾರೆ. ಇಲ್ಲಿ ನೋಡಿ, ದೇವಸ್ಥಾನ ಹತ್ರ ನಿಂತ್ಕೊಂಡ್ರೆ ಊರು ಯಾವ ಥರ ಕಾಣಿಸುತ್ತೆ ನೋಡಿ, ವ್ಯೂ ನೋಡಿ. ಮಳಿಗೆ ಮಳಿಗೆ ಮನೆ ಎಲ್ಲ ಇಲ್ಲಿ ಮಳಿಗೆ ಮನೆ ಥರ ಯಾವ ಥರ ಇದೆ. ಮತ್ತೆ ಬೆಟ್ಟ ನೋಡಿ ಯಾವ ಥರ ಕಾಣಿಸುತ್ತೆ ಮೇಲೆ. ನೋಡಿ, ಜನ ಬರ್ತಾನೆ ಇದ್ದಾರೆ, ದರ್ಶನಕ್ಕೆ ಬರ್ತಾನೆ ಇದ್ದಾರೆ. ನಾವು ವಾಪಸ್ ಹೊಂಟಿವಿ. ಎಲ್ಲಿಗೆ ಹೊಂಟಿವಪ್ಪ ಅಂದರೆ,
ಹಾ.
ಈ ದೇವಸ್ಥಾನದಿಂದ ಒಂದು ಕಿಲೋಮೀಟ್ರ್ ದೂರ ಹೋದರೆ ಹೆಣ್ಹೊಂಡ ಅಂತ ಬರುತ್ತೆ. ಹೆಣ್ಹೊಂಡ ಅಂದರೆ ಒಂದೊಂದು ಸೈಡು ಅದನ್ನು ಕಲ್ಯಾಣಿ ಅಂತ ಕರೀತಾರೆ.
ಹಾ. ಜಾತ್ರೆ ಟೈಮ್ ಅಂದ್ರೆ.
ಜಾತ್ರೆ ಟೈಮಲ್ಲಿ ಅಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಎಲ್ಲರೂ ದರ್ಶನಕ್ಕೆ ಬರ್ತಾರೆ. ಇದೇ ನೋಡಿ ಆ ಹೆಣ್ಹೊಂಡ ಅಂದರೆ ಇದೆ. ಜಾತ್ರೆ ಟೈಮಲ್ಲಿ ಇಲ್ಲಿ ಕಾಲಿಡಕ್ಕೆ ಜಾಗ ಇರಲ್ಲ, ಇಲ್ಲಿ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗ್ತಾರೆ. ಇಲ್ಲೇ ನೀರು ಸ್ವಲ್ಪ ಎಲ್ಲ ಬಾಟ್ಲಿಗೆ ಹಾಕೊಂಡು ಮನೆಗೂ ತೊಗೊಂಡು ಹೋಗ್ತಾರೆ. ಎಲ್ಲ ನೋಡ್ಕೊಂಡು ನಾವು ವಾಪಸ್ಸು ಮನೆಗೆ ಹೊಂಟ್ವಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.